ये जो महल महल करते हो, 2013 से लेके 2023 तक मुझे जानते हैं और 2023 की Diya kymari बहुत अलग है। मुझे लगता है मेरे सामने वालों को रोड शो करने की बजाय वहां होना चाहिए था। रोड शो कर रहे हैं, जय जयकार अपनी बना रहे।
ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ಭಜನ್‌ಲಾಲ್ ಶರ್ಮಾ ಅವರನ್ನು ರಾಜಸ್ಥಾನದ ನೂತನ ಉಪಮುಖ್ಯಮಂತ್ರಿಯಾಗಿ ನೇಮಕ ಮಾಡುವ ಮೂಲಕ ಬಿಜೆಪಿ ಅಚ್ಚರಿ ಮೂಡಿಸಿದೆ. ಇದೇ ವೇಳೆ ಉನ್ನತ ಸ್ಥಾನದ ಆಕಾಂಕ್ಷಿಯಾಗಿದ್ದ ಜನರ ರಾಜಕುಮಾರಿ ಅಂತಲೇ ಖ್ಯಾತರಾದಂಥ ದಿಯಾ ಕುಮಾರಿ ಮತ್ತು ಹಿರಿಯ ನಾಯಕ ಪ್ರೇಮ್‌ಚಂದ್ ಬೈರಾ ಅವರನ್ನು ಉಪಮುಖ್ಯಮಂತ್ರಿಗಳಾಗಿ ನೇಮಕ ಮಾಡಿದೆ. ಹಾಗಾದರೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡುವಷ್ಟು ದಿಯಾ ಕುಮಾರಿ ಖ್ಯಾತಿ ಗಳಿಸಿದ್ರ? ಈ ದಿಯಾ ಕುಮಾರಿ ನಿಜವಾಗ್ಲೂ ಯಾರು? ಇವರನ್ನ ಜನರ ರಾಜಕುಮಾರಿ ಅಂತ ಕರೆಯಲು ಕಾರಣ ಆದರೂ ಏನು? ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ರಾಜಸ್ಥಾನದ ನೂತನ ಉಪಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದ ದಿಯಾ ಕುಮಾರಿ ಅವರು ಜನವರಿ 30, 1971ರಂದು ರಾಜಮನೆತನದಲ್ಲಿ ಜನಿಸಿದರು. ಅವರ ಅಜ್ಜ ಎರಡನೇ ಮಾನ್ಸಿಂಗ್ ಬ್ರಿಟಿಷರ ಸಮಯದಲ್ಲಿ ಜೈಪುರದ ಕೊನೆಯ ಆಡಳಿತದ ಮಹಾರಾಜರಾಗಿದ್ದರು. ದಿಯಾ ಕುಮಾರಿ ಅವರ ತಂದೆ ಬ್ರಿಗೇಡಿಯರ್ ಸವಾನಿ ಭವಾನಿ ಸಿಂಗ್ ಅವರಿಗೆ 1971ರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಅವರ ಶೌರ್ಯಕ್ಕಾಗಿ ಮಹಾವೀರ್ ಚಕ್ರವನ್ನು ಕೊಡಲಾಗುತ್ತೆ. ರಾಜ್ಕುಮಾರಿ ದಿಯಾ ಜೈಪುರದ ಮಾಜಿ ಮಹಾರಾಜ ಸವಾಯಿ ಭವಾನಿ ಸಿಂಗ್ ಮತ್ತು ರಾಣಿ ಪದ್ಮಿನಿ ದೇವಿಯ ಏಕೈಕ ಮಗಳು. ಅವರ ತಮ್ಮ ಶಾಲಾ ಶಿಕ್ಷಣವನ್ನು ಏನಿರುತ್ತೆ ನವದೆಹಲಿಯ ಮಾಡರ್ನ್ ಸ್ಕೂಲ್ ಮತ್ತು Maharani Gayatri Devi girls public school ಅಂದರೆ ಜೈಪುರದಲ್ಲಿ ಮಾಡ್ತಾರೆ. ರಾಜ್ಕುಮಾರಿ ದಿಯಾ ಕುಮಾರಿ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಏನು ಮಾಡ್ತಾರೆ, ಲಂಡನ್ಗೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬಂದ ನಂತರ ರಾಜ್ಕುಮಾರಿ ದಿಯಾ ಅರಮನೆಯ ಉಸ್ತುವಾರಿ ಜವಾಬ್ದಾರಿ ನಿಭಾಯಿಸಿದಂಥ ನರೇಂದ್ರ ಸಿಂಗ್ ಅವರನ್ನು ಭೇಟಿ ಆಗ್ತಾರೆ. ಭೇಟಿ ಆದಮೇಲೆ ಅವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಕೊಳ್ಳುತ್ತೆ. ಇದಾದ ನಂತರ ರಾಜ್ಕುಮಾರಿ ದಿಯಾ ಜನಸಾಮಾನ್ಯರಾದಂಥ ನರೇಂದ್ರ ಸಿಂಗ್ ಅವರನ್ನು ಮನೆಯವರ ಒಪ್ಪಿಗೆ ಇಲ್ಲದೆ 1997ರ ಆಗಸ್ಟ್ನಲ್ಲಿ ರಹಸ್ಯವಾಗಿ ಮದುವೆ ಆಗ್ತಾರೆ. ಇದಾಗಿ 2 ವರ್ಷಗಳ ನಂತರ ದಿಯಾ ಕುಮಾರಿ ತಮ್ಮ ಮದುವೆ ಬಗ್ಗೆ ತಾಯಿ ಪದ್ಮಿನಿ ಅವರ ಹತ್ರ ಹೇಳ್ತಾರೆ. ಸುಮಾರು 19 ವರ್ಷಗಳ ಇವರಿಬ್ಬರ ಪ್ರೀತಿಯಲ್ಲಿ ಸಣ್ಣ ಬಿರುಕು ಕಾಣಿಸಿಕೊಳ್ಳುತ್ತೆ. ಇದರ ಪರಿಣಾಮವಾಗಿ 2019ರ ಆರಂಭದಲ್ಲಿ ನ್ಯಾಯಾಲಯದಿಂದ ಇಬ್ಬರ ಒಪ್ಪಿಗೆಯೊಂದಿಗೆ ವಿಚ್ಛೇದನ ಕೂಡ ಪಡ್ಕೊಳ್ತಾರೆ. ಇನ್ನು ಇವರ ರಾಜಕೀಯ ಜೀವನಕ್ಕೆ ಬಂತು ಅಂದರೆ 2013ರಲ್ಲಿ ರಾಜಸ್ಥಾನದ ಸವಾಯಿ ಮಧೋಪುರ ಕ್ಷೇತ್ರದಿಂದ ಶಾಸಕಿಯಾಗಿ ಆಯ್ಕೆಯಾದ ದಿಯಾ ಕುಮಾರಿ ಅವರು ಅಲ್ಲಿಂದ ಇವರ ರಾಜಕೀಯ ಜೀವನ ಆರಂಭ ಆಗುತ್ತೆ. ಶಾಸಕಿಯಾಗಿ ತಮ್ಮ ಮೊದಲ ಅವಧಿಯಲ್ಲಿ ಅವರು ವಿಶೇಷವಾಗಿ ನಗರದ ಸುತ್ತಮುತ್ತಲಿನ ಹಿಂದುಳಿದ ಗ್ರಾಮೀಣ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಯತ್ತ ಗಮನ ಹರಿಸ್ತಾರೆ. ಇವರ ಈ ರೀತಿಯ ಕೆಲಸಗಳಿಂದಲೇ ಬೇರೆಲ್ಲ ರಾಜಕಾರಣಿಗಳಿಗೆ ಕಂಪೇರ್ ಮಾಡಿದ್ರೆ ಇವರು ಬೇರೆ ರೀತಿಯಲ್ಲೇ ನಿಲ್ತಾರೆ. ಜನಪರ ಕೆಲಸಗಳಿಂದ ಇವರ ಹೆಸರು ಜನರಿಗೆ ಮತ್ತಷ್ಟು ಹತ್ತಿರ ಆಗುತ್ತೆ. 2019ರಲ್ಲಿ ದಿಯಾ ಕುಮಾರಿ ರಾಜ್ ಸಂಬಂಧದಿಂದ ಸಂಸತ್ ಸದಸ್ಯರಾಗಿ ರಾಷ್ಟ್ರೀಯ ವೇದಿಕೆಗೆ ಹೋಗ್ತಾರೆ.
ಹೆಚ್ಚಿನ ಬಹುಮತದಿಂದ ಗೆಲ್ತಾರೆ. ರಾಜಕೀಯ ಹೊರತಾಗಿ ಕೂಡ ದಿಯಾ ಕುಮಾರಿ ಹೆಸರಲ್ಲಿ 2 ಶಾಲೆಗಳು, ಟ್ರಸ್ಟ್ಗಳಿದೆ, ವಸ್ತು ಸಂಗ್ರಹಾಲಯಗಳಿದೆ, ಹೋಟೆಲ್ಗಳಿದೆ. ಇನ್ನು ಸರ್ಕಾರಿ ಸಂಸ್ಥೆಗಳನ್ನ ಬಿಟ್ಟು ಅದರ ಜೊತೆಗೆ ಒಂದಷ್ಟು ವ್ಯಾಪಾರ ಉದ್ಯಮಗಳನ್ನು ಕೂಡ ನೋಡ್ಕೊಳ್ತಾರೆ. ಅದರ ಜೊತೆಗೆ ಮಹಾರಾಜ ಸವಾಯಿ ಎರಡನೇ Mansingh museum trust, Jaigarh fort charitable trust ಇದನ್ನು ಕೂಡ ದಿಯಾ ಕುಮಾರಿ ಅವರೇ ನೋಡ್ಕೊಳ್ಳೋದು. ಇದಿಷ್ಟೇ ಅಲ್ಲದೆ ದಿಯಾ ಕುಮಾರಿ ಅವರು ತಮ್ಮ ಹೆಸರಿನ ಫೌಂಡೇಶನ್ ಕೂಡ ನಡೆಸ್ತಾ ಇದ್ದಾರೆ. ಅದೇ ಪ್ರಿನ್ಸೆಸ್ ದಿಯಾ ಕುಮಾರಿ ಫೌಂಡೇಶನ್. ಇದರಲ್ಲಿ ಜಾಬ್ ಓರಿಯೆಂಟೆಡ್ ಶಿಕ್ಷಣ ಸಿಗುತ್ತೆ. ಅದರ ಜೊತೆಗೆ ಮುಖ್ಯವಾಗಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗೆ ಇದರಲ್ಲಿ ಅವರ ಜೀವನೋಪಾಯಕ್ಕೆ ಏನು ಬೇಕು ಅದನ್ನೆಲ್ಲ ಇದರ ಮುಖಾಂತರ, ಅಂದರೆ princess of Diya Kumari foundation ಮುಖಾಂತರ ಒದಗಿಸ್ತಾ ಇದ್ದಾರೆ. ಇದರ ಜೊತೆಗೆ ಒಂದಷ್ಟು NGOಗಳೊಂದಿಗೆ ಸೇರಿಕೊಂಡು ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಹೆಣ್ಮಕ್ಳು ಮತ್ತು ಮಹಿಳೆಯರ ಸಬಲೀಕರಣದತ್ತ ತುಂಬ ಗಮನ ಹರಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಇವರಿಗೆ ಜೈಪುರದ ಅಮ್ಯುನಿಟಿ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೂಡ ಸಿಗುತ್ತೆ. ದಿಯಾ ಕುಮಾರಿ ಅವರು ರಾಜಕೀಯಕ್ಕೆ ಬಂದಾದ ಮೇಲೆ ಮಹಿಳೆಯರಿಗೆ ಭದ್ರತೆ, ಯುವಕರಿಗೆ ಉದ್ಯೋಗ ಅವಕಾಶಗಳು ಮತ್ತು ರೈತರಿಗೆ ನ್ಯಾಯಯುತವಾದ ಚಿಕಿತ್ಸೆ ಇದೆಲ್ಲದೂ ಕೂಡ ಇವರ ಭರವಸೆಗಳಲ್ಲಿ ಸೇರಿಕೊಂಡಿದೆ. ಇದೆಲ್ಲದರ ಪರಿಣಾಮವಾಗಿ ಇವರನ್ನ ಬೀದಿಯಲ್ಲಿ ನಡೆಯುವ ರಾಜ್ಕುಮಾರಿ ಅಂತ ಪ್ರೀತಿಯಿಂದ ಕರೀತಾರೆ. ಇತ್ತೀಚೆಗಷ್ಟೇ ಮುಕ್ತಾಯಗೊಂಡ ರಾಜಸ್ಥಾನದ ವಿಧಾನಸಭಾ ಚುನಾವಣೆಯಲ್ಲಿ ದಿಯಾ ಕುಮಾರಿ ವಿದ್ಯಾಧರ್ ನಗರ ಕ್ಷೇತ್ರದಿಂದ 71,368 ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ. ರಾಜಸ್ಥಾನದ ಮುಖ್ಯಮಂತ್ರಿ ಅಂತ ಬಿಂಬಿಸಲಾಗಿದ್ದ ಬಿಜೆಪಿ ನಾಯಕರಲ್ಲಿ ಇವರು ಕೂಡ ಒಬ್ಬರು. ದಿಯಾ ಕುಮಾರಿಯವರ ಜೀವನ ಮತ್ತು ರಾಜಕೀಯ ಜೀವನ ಏನಿದೆ ಅದು ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ ನೀಡುವಂಥ ಕತೆ. ದಿಯಾ ಕುಮಾರಿ ಅವರ ರಾಜಕೀಯ ಜೀವನ ಚೆನ್ನಾಗಿರಲಿ ಅಂತ ಹಾರೈಸೋಣ. ಇನ್ನು ಈ ಭ್ರಷ್ಟಾಚಾರನೇ ತುಂಬಿರೋ ಈ ರಾಜಕಾರಣದಲ್ಲಿ ಇಂತಹ ವ್ಯಕ್ತಿಗಳು ಇನ್ನಷ್ಟು ಬರಲಿ ಅಂತ ಹಾರೈಸೋಣ. ದಿಯಾ ಕುಮಾರಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.